ಅಡಿಕೆ ತೋಟದಲ್ಲಿ ನೈಸರ್ಗಿಕವಾಗಿ ಎರೆಹುಳು ಅಭಿವೃದ್ಧಿಗೆ ಇಲ್ಲಿದೆ ತಂತ್ರ. ಅಡಿಕೆ ಗಿಡಗಳ ಬುಡದಲ್ಲಿ ಹೀಗೆ ಮಾಡಿದರೆ ಎರೆಹುಳುಗಳು ಉತ್ಪತ್ತಿಯಾಗುತ್ತವೆ.
ಅದನ್ನು ನಾವು ಅದ್ರ ಬುಡಕ್ಕೆ ಹಾಕೋದ್ರಿಂದ ಅದನ್ನು ಸುಡೋದು ಅಥವಾ ಬೇರೆ ಕಡೆ ವಿಲೇವಾರಿ ಮಾಡೋದನ್ನು ಮಾಡಬಾರ್ದು ಯಾವಾಗಲೂ. ಅದರಲ್ಲೇ ಬುಡಕ್ಕೆ ಹಾಕೋದ್ರಿಂದ ಇಲ್ಲಿ ಎರೆಹುಳುಗಳು ಅದು ಚೆನ್ನಾಗಿ ಕೆಲಸ ಮಾಡ್ತವೆ. ಇದು ಮಣ್ಣಿನ ಕೆಳಗೆ ಎರೆಹುಳುಗಳು ಕೆಲಸ ಮಾಡಿರೋದು. ಇದು ಅದರದ್ದು ಈ ಥರ ಮಣ್ಣಿರುತ್ತದು ನೋಡಿ, ಇದೆಲ್ಲ ಗೊಬ್ಬರ ಆಗಿದೆ, ಎರೆಹುಳದ ಗೊಬ್ಬರ ಆಗಿದೆ. ಇಲ್ಲಿ ನೋಡಿ, ಎರೆಹುಳುಗಳು ಕಾಣಿಸ್ತಾ ಇದೆ, ಅಷ್ಟು ಎರೆಹುಳು ಆಗಿದೆ. ನಾವು ಯಾವುದೇ ಎರೆಹುಳುಗಳನ್ನು ತೊಟ್ಟಿಲಿ ಬೆಳೆಸಿ ಇಲ್ಲಿ ಹಾಕೋಲ್ಲ, ಇದೇ ಇಲ್ಲಿರೋ ಸಾವಯವ ಪದಾರ್ಥಗಳೇ ಕೊಳೆತು ಸಾವಯವ ಗೊಬ್ಬರ ಆಗಿರೋದು ಇದು. ಈಗ ಕೈ ಹಾಕಿದರೆ ಎರೆಹುಳುಗಳು ಸಿಗ್ತಾ ಇದ್ದಾವೆ ಅಂದರೆ ಮಣ್ಣಿನ ಆರೋಗ್ಯ ತುಂಬ ಚೆನ್ನಾಗಿದೆ ಅಂತೇಳಿ ಹೇಳ್ಬೋದು ನಾವು. ಕೃಷಿ ಅಂದಾಗ ಮೊದಲನೇದಾಗಿ ನಮಗೆ ಕೃಷಿ ಬೇಕಾಗಿರೋದೇ ಮಣ್ಣು. ಮಣ್ಣು ಫಲವತ್ತಾಗಿದ್ದರೆ ಏನೇ ಕೃಷಿ ಬೇಕಿದ್ರೂ ಮಾಡ್ಬೋದು. ನಮ್ಮದು ಈಗ ಅಡಿಕೆ ಕೃಷಿ ಇರೋದು. ಅಡಿಕೆ ಕೃಷಿಗೆ ನಾವು ಮಣ್ಣಿಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಮಣ್ಣನ್ನು ಆರೋಗ್ಯ ಕಾಪಾಡ್ಕೊಳ್ಳೋದ್ರ ದೃಷ್ಟಿಯಿಂದ ನಾವು ರಾಸಾಯನಿಕ ಗೊಬ್ಬರನ ಬಳಸ್ತಾ ಇಲ್ಲ, ಸಾವಯವ ಗೊಬ್ಬರವನ್ನೇ ಬಳಸ್ತಾ ಇದ್ದೀವಿ. ಮತ್ತು ಈ ಮಲ್ಚಿಂಗನ್ನು ನಾವು ಆದಷ್ಟು ಮೊದಲಿಂದನೂ ಮಾಡ್ತಾಯಿದ್ದೀವಿ. ಇದೇ ಥರ ಈ ಅಡಿಕೆ ಗರಿಗಳು ಬಿದ್ದಿದ್ದನ್ನು ನೀಟಾಗಿ ಮುಚ್ಚೋದು, ಮತ್ತು ಮಧ್ಯೆ ಬಾಳೆ ಹಾಕಿದ್ದೀವಿ, ಬಾಳೆ ಎಲೆಗಳನ್ನು ಮುಚ್ತೀವಿ. ಅದು ಬೇಸಿಗೆಯಲ್ಲಿ ಮಲ್ಚಿಂಗಾಗಿ ಕೆಲಸ ಮಾಡುತ್ತೆ, ಮಳೆಗಾಲದಲ್ಲಿ ಕೊಳೆತು ಈ ಥರ ಎರೆಹುಳುಗಳು ಉತ್ಪತ್ತಿ ಆಗ್ತವೆ. ಇಲ್ಲಿ ನಿಮಗೆ ಎರೆಹುಳುಗಳು ಕಾಣಿಸ್ಬೋದು, ಇಲ್ಲಿ ಕಾಣಿಸುತ್ತೆ ಎರೆಹುಳ. ಈ ಥರ ಎರೆಹುಳುಗಳೆಲ್ಲ ಉತ್ಪತ್ತಿಯಾಗಿ ಎರೆಹುಳ ಆಹಾರ ಅದಕ್ಕೆ ಈ ತ್ಯಾಜ್ಯಗಳೆಲ್ಲ ಆಹಾರ ಆಗಿ ಕೆಲಸ ಆಗುತ್ತೆ. ಅದಕ್ಕೆ ಒಳ್ಳೆ ಗೊಬ್ಬರ ಉತ್ಪಾದನೆ ಆಗುತ್ತೆ. ಅದು ಎರೆಹುಳದ ಗೊಬ್ಬರ ಆಗಿ ನಮಗೆ ಮರಕ್ಕೆ ತುಂಬ ಚೆನ್ನಾಗಿ ಮರ ಬೆಳವಣಿಗೆ ಬರಲಿಕ್ಕೆ ಅನುಕೂಲ ಆಗುತ್ತೆ. ಈ ಅಡಿಕೆ ಮರದ ತ್ಯಾಜ್ಯ ವಸ್ತುಗಳಾದ ಅದ್ರ ಹ್ಯಾಡ ಗರಿ ಏನು ಕೆಳಗೆ ಬಿದ್ದಿರುತ್ತದು, ಅದನ್ನು ನಾವು ಅದ್ರ ಬುಡಕ್ಕೆ ಹಾಕೋದ್ರಿಂದ ಅದನ್ನು ಸುಡೋದು ಅಥವಾ ಬೇರೆ ಕಡೆ ವಿಲೇವಾರಿ ಮಾಡೋದನ್ನು ಮಾಡಬಾರ್ದು ಯಾವಾಗಲೂ. ಅದರಲ್ಲೇ ಬುಡಕ್ಕೆ ಹಾಕೋದ್ರಿಂದ ಇಲ್ಲಿ ಎರೆಹುಳುಗಳು ಅದು ಚೆನ್ನಾಗಿ ಕೆಲಸ ಮಾಡ್ತವೆ. ಇದು ಮಣ್ಣಿನ ಕೆಳಗೆ ಎರೆಹುಳುಗಳು ಕೆಲಸ ಮಾಡಿರೋದು ಇದು. ಅದರದ್ದು ಈ ಥರ ಮಣ್ಣಿರುತ್ತದು ನೋಡಿ, ಇದೆಲ್ಲ ಗೊಬ್ಬರ ಆಗಿದೆ, ಎರೆಹುಳದ ಗೊಬ್ಬರ ಆಗಿದೆ. ಇದು ನಿನ್ನೆ ಮಳೆಗೆಲ್ಲ ಶೇಪ್ ಇದಾಗಿದೆ. ಇದು ಎರೆಗೊಬ್ಬರ. ಇದು ಎರೆಹುಳುಗಳು ಇಲ್ಲಿ ಕೆಲಸ ಮಾಡ್ತವೆ. ಸಂಪೂರ್ಣ ಎರೆಗೊಬ್ಬರ ಆಗಿದೆ ನೋಡಿ, ಹುಳ ಇದೆ, ಎರೆಹುಳ ಕಾಣಿಸ್ತಾ ಇದೆ ನಿಮಗೆ. ಕ್ಲೋಸಪ್ಪಲ್ಲಿ ನೋಡಿದ್ರೆ ಕಾಣಿಸುತ್ತೆ ನಿಮಗೆ. ನಾವು ಯಾವುದೇ ಎರೆಹುಳುಗಳನ್ನ ಇಲ್ಲಿ ತಂದು ಬಿಟ್ಟಿಲ್ಲ ಯಾವುದು, ಇದು ಭೂಮಿಲಿರೋದೆ, ಅದು ಕೆಲಸ ಮಾಡುತ್ತೆ. ಇಲ್ಲಿ ನೋಡಿ, ಎರೆಹುಳುಗಳು ಕಾಣಿಸ್ತಾ ಇದೆ, ಅಷ್ಟು ಎರೆಹುಳ ಆಗಿದೆ. ನಾವು ಯಾವುದೇ ಎರೆಹುಳುಗಳನ್ನು ತೊಟ್ಟಿಲಿ ಬೆಳೆಸಿ ಇಲ್ಲಿ ಹಾಕೋಲ್ಲ, ಇದೇ ಇಲ್ಲಿರೋ ಸಾವಯವ ಪದಾರ್ಥಗಳೇ ಕೊಳೆತು ಸಾವಯವ ಗೊಬ್ಬರ ಆಗಿರೋದು ಇದು.
ಈಗ ಕೈ ಹಾಕಿದರೆ ಎರೆಹುಳುಗಳು ಸಿಗ್ತಾ ಇದ್ದಾವೆ ಅಂದರೆ ಮಣ್ಣಿನ ಆರೋಗ್ಯ ತುಂಬ ಚೆನ್ನಾಗಿದೆ ಅಂತೇಳಿ ಹೇಳ್ಬೋದು ನಾವು. ಈ ಥರ ಮಣ್ಣಲ್ಲಿ ನಮಗೆ ಈ ಕಸಗಳೆಲ್ಲ ಕೊಳ್ತಿರೋ ಮಣ್ಣಲ್ಲಿ ಸಾವಯವ ಇಂಗಾಲ ಹೆಚ್ಚಾಗಿರ್ತದೆ. ಹಾಗಾಗಿ ಇದರಲ್ಲಿ ತೇವಾಂಶ ಹಿಡ್ಕೊಳ್ಳೋ ಶಕ್ತಿ ಇರ್ತದೆ. ಆಮೇಲೆ ಪೋಷಕಾಂಶಗಳು ತುಂಬ ಇರುತ್ತೆ ಇದರಲ್ಲಿ. ನೋಡಿ, ನೀವು ನೋಡ್ಬೋದು ಎರೆಹುಳುಗಳು ಕಾಣ್ತವೆ ಇದರಲ್ಲಿ, ಎರೆಹುಳುಗಳಿದ್ದಾವೆ. ಯಾವುದೇ ಹೊರಗಿಂದ ತಂದು ಬಿಟ್ಟಿರೋ ಎರೆಹುಳ ಅಲ್ಲ, ಇಲ್ಲೇ ಭೂಮಿಲೇ ಉತ್ಪತ್ತಿಯಾಗಿರೋ ಎರೆಹುಳ ಇದು. ಈ ಎರೆಹುಳುಗಳು ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತವೆ. ಅದು ಮರದ ಪೋಷಣೆಗೆ ಹೆಚ್ಚು ಅವಶ್ಯಕವಾಗಿ ಬೇಕಾಗಿರೋಂಥ ಕೆಲಸ ಮಾಡ್ತಾ ಇರ್ತದೆ.
ಈ ಥರ ಎರೆಹುಳುಗಳ ಅಭಿವೃದ್ಧಿ ಆಗಲಿಕ್ಕೆ ಮತ್ತು ಈ ಥರ ಗೊಬ್ಬರ ರೆಡಿ ಆಗಲಿಕ್ಕೆ ಅದು ಯಾವ ರೀತಿ ನೀವು ಸಾಂಪ್ರದಾಯಿಕವಾಗಿ ಕೃಷಿಯನ್ನು ತೊಡಗಿಸ್ಕೊಂಡಿದ್ದೀರಿ?
ಅಂದರೆ ನಾವು ಇದು ಅಡಿಕೆ ಮರದಿಂದ ಬರೋ ಯಾವುದೇ ತ್ಯಾಜ್ಯನೂ ಹೊರಗೆ ಒಯ್ಯೋದಿಲ್ಲ, ಇಲ್ಲೇ ಅದನ್ನು ಕೊಳೆಯೋ ಹಾಗೆ ಮಾಡ್ತೀವಿ. ಮಲ್ಚಿಂಗ್ ಬೇಸಿಗೆಯಲ್ಲೇ ಹಾಗೆ ಹಾಕಿರೋದ್ರಿಂದ ಮಲ್ಚಿಂಗಾಗಿ ಕೆಲಸ ಮಾಡುತ್ತೆ. ಮಳೆಗಾಲದಲ್ಲಿ ಅದು ಕೊಳೆಯತ್ತದು. ಕೊಳ್ತಿರೋದ್ರಿಂದ ಅದು ಎರೆಹುಳುಗಳಿಗೆ ಆಹಾರ ಆಗಿ ಪರಿಣಾಮ ಆಗುತ್ತೆ. ಅದು ಆಹಾರ ಆಗಿ ಅದು ಬಳಕೆ ಮಾಡ್ತವೆ. ಅವು ಚೆನ್ನಾಗಿ ಈ ಥರ ಕಳಿತ ಗೊಬ್ಬರದ ಥರ ಮಾಡ್ತವೆ.